ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಪುರಸಭೆಯ ಸಾಮಾನ್ಯ ಸಭೆ ಪುರಸಭೆಯ ಸಭಾಭವನದಲ್ಲಿ ಅಧಿಕಾರಿಗಳ ಹಾಗೂ ಪುರಸಭೆ ಸದಸ್ಯರ ನಡುವೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಕಂಡುಬಂದಿದೆ. ನಗರದ ಅಭಿವೃದ್ಧಿ ವಿಚಾರವಾಗಿ ಹಲವಾರು ವಿಷಯಗಳು ಪ್ರಸ್ತಾಪಿಸಿದ್ರು. ಅದರಲ್ಲಿ ವಿಶೇಷವಾಗಿ ಸಂತೆ ಕರದ ಲೀಲಾವು, ಚರಂಡಿ ಮತ್ತು ರಸ್ತೆ ನಿರ್ಮಾಣ, ನೀರಿನ ಪೈಪ್ಲೈನ್. ಆದರೆ ಪುರಸಭೆಯಲ್ಲಿ ರ- ರಟಾವು ಪಾಸ್ ಆದ ಅಭಿವೃದ್ಧಿ ಕೆಲಸಗಳ ಪೈಕಿ ಹೆಸರಿಗೆ ಮಾತ್ರ ಕೆಲ ಅಭಿವೃದ್ಧಿ ಆಗಿದೆ ಅಂತ ಪುರಸಭೆ ಸದಸ್ಯರು ಮುಖ್ಯಾಧಿಕಾರಿ ಮಠದ ಮತ್ತು ಅಭಿಯಂತ ಗಡಾದ್ ಅವರ ಮೇಲೆ ಕೆಂಡಾಮಂಡಲವಾಗಿದ್ದಾರೆ. ಇಷ್ಟೆಲ್ಲ ಆರೋಪಗಳಾದ್ರೂ ಸಹಿತ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಉಪ ಗಪ್ಚುಪ್ ಅಂತ ಕುಂತಿರೋದು ವಿಪರ್ಯಾಸದ ಸಂಗತಿ. ಹಾಗಾದ್ರೆ ಅಭಿಯಂತ ಗಡಾದ್ ಮೇಲೆ ಮತ್ತು ಮುಖ್ಯ ಅಧಿಕಾರಿ ಪ್ರಕಾಶ್ ಮಠದ ಅವರ ಮೇಲೆ ಪುರಸಭೆ ಸದಸ್ಯರು ಹೇಗೆ ಗರಂ ಆದ್ರು ಅನ್ನೋದು ತೋರಿಸ್ತೀವಿ ನೋಡಿ.
ಹೇಳಿ ನಮ್ಗೆ. ಯಾವ ರೋಟ್ರಿ ಕ್ಲಬ್ ಬ್ಯಾಡ್ರಿ, ನೀವು ಮುನ್ಸಿಪಾಲ್ಟಿ ತುಂಬಾರಿ. ಆ ನಿಮ್ಮ ಮಂದಿ ಕೊಡೋದು ಯಾವಾಗ, ಅದು ಆಗೋದು ಯಾವಾಗ, ಅದೇನು ಕೆಲಸ ಆಗಿಲ್ಲ. ಆ ಮುನ್ಸಿಪಾಲ್ಟಿ ನಾವು ಸಣ್ಣದ ಗಾಡಿ ತುಂಬಾರಿ.